ಈ ಸಂಜೆ ಪುಷ್ಪ ಪುಷ್ಪರಾಜ್ ಮಾಡತಾನ ಅವ, ಮಾಡುದ್ ಕಲ್ಸಂತ ಇವಂಗ. ಏ ಏನ್ ಮಾಡ್ತಿಲ್ಲ ಪುಷ್ಪರಾಜ?
ಪುಷ್ಪರಾಜ್ ಮಾಡ್ತಾನೆ. ಹ್ಮ್
ನೀವ್ ಮಾಡಕ್ ಬರಲ್ಲ, ನಾ ಹೆಂಗ್ ಮಾಡ್ತಾನಲ್ಲ ಅದ್ ನೋಡಿ ಕೆಲ್ಸ ಕಲ್ಕೊನಿ. ಆಮೇಲೆ ತಂಬಾಯಿ
ಹ್ಮ್
Oh my god.
ಇದು ಫೋನು. ಏ ಫೋನ್ ಬೇಡ, ನೀನು ಇಲ್ಲಿಂದ್ರ ನಾ ಹೆಂಗ ಅನ್ನೋದು ತೋರ್ಸ್ಕೊಂಡಿಲ್ಲ ನೋಡೀಗ.
ಹ್ಮ್
ಪುಷ್ಪ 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 ಪುಷ್ಪರಾಜ್ ಪುಷ್ಪ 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 ಪುಷ್ಪರಾಜ್. ಹಿಂಗ ಇದು ಚಪ್ಲಿ ಬದತ್ಲಿ. ಇದ್ರಾಗ ಇನ್ನೊಂದ್ ಸೀನ್ ಐತಿ, ಆ ಫೋನಿನ ತಂಬ ಇಲ್ಲ, ಫೋನಿಂದ ಐತಿ ಸೀನ್, ಅದನ್ನ ತೋರ್ಸ್ಕೊಂಡಿಗದ ಹಿಂಗಿರ್ತೈತೆ. ಅವ ಹಿಂಗ ಪುಷ್ಪ ಪುಷ್ಪ ರಾಜ್ ಮಾಡೋ ಮುಂದ ಅದು ನಾ ಹಿಂಗ್ ಮಾಡಿ ಫೋನ್ ಬರ್ತೈತಿ, ಹಿಂಗ್ ತಕೊಂಡ್ ಕಾಸ ಏನೋ ಅಂತಾನು ಹಂಗ ತೋರ್ಸ್ತಾನ ನಿನ್ಗ. ಅದನ್ನ ನೀವು ನೆಕ್ಸ್ಟ್ ಮಾಡ ನೋಡ. ಪುಷ್ಪ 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 ಪುಷ್ಪ.
ಅಯ್ಯೋ, ದಾನನ್ ಫೋನ್ ನೋಡಿ ಹೋಗಿದೆ. ಅಯ್ಯೋ, ಇನ್ಸ್ಟಾಗ್ರಾಮ್ ನೋಡಕ ನನ್ನ ಫೋನ್ ಇಟ್ಟಲ್ಲ. ಅದನ್ನ ಎಂತಾರ ಬರ್ತಾರೋ ಮರಣ ಇನ್ನೊಂದು. ಅಯ್ಯೋ, ಇವ್ನು ಒಂದು ಇನ್ಸ್ಟಾಗ್ರಾಮ್ ನೋಡಕ್ ಫೋನ್ ಇಟ್ಟಲ್ಲ, ಅದು ನಮ್ಮ ಅಪ್ಪ ಅಮ್ಮ ಕೊಡ್ತಿದ್ದಲ್ಲ. ಅಯ್ಯೋ ಅಪ್ಪ.
ಹಿಂಗ ಯಾಕಪ್ಪ ಅನ್ನೋದು ಲೆಕ್ಕ ಅಲ್ಲ. ಏನ್ ಮಾಡ್ಲಿ? ಫೋನಾರ ಮೂರ್ ದಿನ ಆತ್ ರೀಚಾರ್ಜ್ ಮುಗಿದ. ಹನ್ನೊಂದು ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೊಂಡ್ ನಾನು ನೆಟ್.
ಏ ಏನ ಇಲ್ಲ ಅಂತೀಯಲ್ಲಪ್ಪ,
ಏ ಮತ್ತೆ ಮಕ್ಕೊಂಡ ಮಾಡಿದ್ವಿ.
ಎಲ್ಲ ಒಂದ್ ಕೆಲ್ಸ ಇತ್ತು.
ಏನು?
hotspot ಕನೆಕ್ಟ್ ಮಾಡಲ್ಲ ಮಾಡ.
ಇಲ್ಲ.
ನಾ ಒಂದ್ ನಿಮಿಷ ಒಂದ್ ವಿಡಿಯೋ ನೋಡ್ತಾನೆ, ನಮ್ ಹುಡುಗಿ ಕೊಡೋದು ವಾಟ್ಸಪ್ನಾಗ ಮಾತಾಡ್ತಾನೆ.
ಇಲ್ಲಲ್ಲ, ಇಲ್ಲಲ್ಲ. ಹೌದು, ಮೂರ್ ದಿನ ಆತ ರೀಚಾರ್ಜ್ ಬಂದಾಗ.
ಹಾ
ಹನ್ನೊಂದು ರೂಪಾಯಿ ಇಸ್ಕೊಂಡ ತೆಗೆದ್ಲೆ ನಮ್ಮ ಅವ್ವನ ಕಡೆ ರೊಕ್ಕ ಇಸ್ಕೊಂಡ ರೀಚಾರ್ಜ್ ಮಾಡ್ಕೊಂಡ್ ನಾನು.
ಹಾ ಯಾವಾಗ ಇಟ್ಕೋಬೇಕು ಫೋನ್, ಇನ್ನೊಬ್ಬರು ತುಳು ಮಾಡ್ದೆ ರುಚಿ ರುಚಿ ಒಯ್ಯೋಗ ಚೆನ್ನಾಗಿ ಇದ್ದಿದ್ದು hotspot ಕನೆಕ್ಟ್ ಮಾಡಂದ್ರ.
ಹೌದು. ಹ್ಮ್ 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 ಎಷ್ಟು ತಿಂಡಿ ಹಡಿತಿದ್ದ ನೋಡಿ. ತಂದೆ ತನಗೆ ಗೊತ್ತಿಲ್ಲ ಫೋನ್ ಇಟ್ಕೊಂಡನಂತ. ತಂದೆ ಫೋನ್ ರಿಚಾರ್ಜ್ ಇಲ್ಲ, ನನಗ್ ಬಂದು hotspot ಕನೆಕ್ಟ್ ಮಾಡೋಣ. ಮಂಗ್ಯಾನಿಕೆ ಹುಡುಗಿ ಕೂಡ ಮಾತಾಡ್ತಾನ, ಹುಡುಗಿ ಕೂಡ. ಅಲ್ಲೋ, ಹನ್ನೊಂದು ರೂಪಾಯಿ ಖರ್ಚು ಮಾಡಿ ನಾ ರೀಚಾರ್ಜ್ ಮಾಡ್ಸ್ಕೊಂಡ್ ನೆಟ್ ನೋಡಿ ಗೊತ್ತಂಗಾರ ಏನ್ರ ವಿಡಿಯೋ ನೋಡಿರದ ನಾನ್ ನಿಂತಾನೆ. ಹುಡುಗಿ ಕೂಡ ವಾಟ್ಸಪ್ನಾಗ ಚಾಟಿ ಮಾಡವನ್ ಚಾಟಿ ಹೋಗ್ರಲೇ ನೋಡಿ ನಿಮ್ಮ ತಾರ್ನ ಚಾಟಿ ಮಾಡೋರ್ನ. ಐವತ್ತು ಸಾವಿರ ರೂಪಾಯಿ ಗಾಡಿ ಹತ್ತಿ ಅಡ್ಡಾಡೋದು ಗೊತ್ತಾಗತಿ, ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡ್ಸೋದು ಗೊತ್ತಾವಲ್ಲ.
ಅಲ್ಲಿ ಯಾವಂತ್ರಿ ಮಾಡ್ಲಿಲ್ಲ, ಇಲ್ಲಿ ಇವ್ರ ಕುಂತಾರ, ಇವ್ರ ಕಡೆನ hotspot ಕನೆಕ್ಟ್ ಮಾಡ್ಕೊಂಡ್ರ ಏನ ಒಂದಿಟ ಹಾಟ್ಸ್ಪಾಟ್ hotspot ಕನೆಕ್ಟ್ ಮಾಡೋಣ.
ಏನು ಆಯ್ತು, ಏನ್ ಜೀವ ಕೇಳ ಮಾಡತ್ತೇನ ಮರಾಯನಿ?
hotspot ಇಲ್ಲ, hotspot ಒಂದಿಟ ವಿಡಿಯೋದು ನೋಡ್ತಾನ ಅದಕ್ಕ.
ಹ್ಮ್ ಕನೆಕ್ಟ್ ಮಾಡ್ತಾನ ತೋ.
ಹಾ ಮಾಡೇನ
ನೋಡ, ಕನೆಕ್ಟ್ ಮಾಡಿ ನೋಡ ಆತ್ನ
ಸರಿ ಅಣ್ಣ. ಹಾ ಆಗೈತೆ ಅಣ್ಣ.
ಆಗೈತೆ.
ಹ್ಞೂ
ಏನ್ ಜೀವ ಕೇಳ ಮಾಡ್ತಾನಪ್ಪ ಅಷ್ಟೊಡ್ ಕೇಳತ್ತೀನಿ.
ಬರೀ ಇದೇ ಚಂದ ಐತ್ ನೋಡಣ್ಣ. ನಾವು ನೋಡ್ತೀನಿ ಎಲ್ಲ ಹಂಗ ಆನ್ ಮಾಡ್ತಾರ ಅಂತ. ಒಂದ್ ಯಾವ್ದೋ ಆ್ಯಪ್ ಡೌನ್ಲೋಡ್ ಮಾಡ್ಕೊತ ಮತ್ತೆ ಏನೋ ಮಾಡ್ಕೊಳ್ಳೋಣ. ಯಾವ ಮಾಡ್ಕೋತೀನಿ ಮಾಡ್ಕೊಂಡ. ಯಾರ ಅಂದ್ರ ಕ್ರಿಕೆಟ್ ಐತಲ್ಲ, ಕ್ರಿಕೆಟ್ ಮಾಡ್ತೀನಿ. ಯಾರ ಅಂದ್ರೆ ಏನು ಎದಕ್ಕೆ ಐತಿ ಗೊತ್ತಾತು. ಮಾಡ್ಕೊ.
ಏ ಏನ್ ಮಾಡ್ಕೊಂಡು ನೀ?
ಒಂದ್ ಎರಡ ಇದನ್ ಮಾಡ್ಕೊಂಡೇನ.
ಖಾಲಿ ಆಗೋದ್ ನೆಟ್ಟ.
ಏ ನೋಡಣ್ಣ ಈಗ ಎರಡು ಒಂದು
ನೋಡಿ ಯಾರು ಮೆಸೇಜ್ ಬಂದದ? ನೋಡಿ ಯಾರು ಮೆಸೇಜ್ ಬಂದದ? ಹ್ಮ್.
ಸುಳ್ಳ ಆತಿ ನೋಡಣ್ಣ.
ಏ ನೋಡು ಅಪ್ಪ, ನೀನು ಕೇಳ್ದ ನಾ ಮೆಸೇಜ್ ಖಾಲಿ ಬಂದವ. ನಿನ್ ಮೆಸೇಜ್ ಬಂದ.
ಆತು
ಏನ್ ಹುಚ್ಚದ ಮರಾಯ, ನೆಟ್ಟ ಖಾಲಿ ಮಾಡ್ಕೊಂಡ. ಅಲ್ಲಿ ನಡಿಪ ಹೋಗಿ ನೆಟ್ನು ಖಾಲಿ ಮಾಡಿದೇನೆ. ಬಾಬಾ ಖಾಲಿ ಬಂದು ನಿಂತಾರ ನೋಡು.
ಅಂತೂ ಆರಾಮಲ್ಲ? ಕಾಲೇಜ್ ಅದ? ಕಾಲೇಜ್ ಆರಾಮೈತೆ, ನೀ ಆರಾಮದಿವ? ಏನ ಆರಾಮದಿ, ಒಳ್ಳೇದಾಗ್ಲಿ.
ಮಕ್ಕಜಿನ ಒಂದಿಟ hotspot ಕನೆಕ್ಟ್ ಮಾಡಿ, ಮುಂಜಾನೆ ಮಾಡಿಲ್ಲ.
ಹಾ ಬಾಪ. ನೋಡ್ತಮ್ಮ, ನೀನು ಒಂದ್ ಮಾತು ಹೇಳ್ತಾನೆ.
ಹೇಳು.
ಮುಂಜಾನೆ ಒಮ್ಮೆ hotspot ಇಲ್ಲ ಅಂತ ಹೇಳ್ಕಳ್ಸೇನೆ. ಅದು ನನ್ನ ಜೀವ ಬೇಕಾದ್ರೆ ಕೇಳ, hotspot ಮಾತ್ರ ಕೊಡುದಿಲ್ಲ.
ಹಾ ಹಾ ಏನ್ ಬೇಕಾದ ಕೇಳಿ ನೋಡ್ ಮತ್ತೆ.
ನಿನ್ ಜೀವ ಕೇಳ ನೋಡ.
ಬಂಗಾರ ಒಂದಿಟ ಹಿಂದು
ಹ್ಮ್ ಯಾಕ
ಒಂದಿಟ ಹಿಂದ ಐತೆ ಕೆಲಸ ಬಾ ಮತ್ತ.
ಗಾಡಿ ದೊಡ್ಡ ಎಂತಾದನ್ನ ನೋಡ್ಕೊಂಡಿರ್ತಾನ. ನನ್ ಸಂಕಟದ ನಾ ಬಂದ್ ನಿಂತಾನೆ, ಬಾ ಬಾ ಅಂತ ಹಿಂದ್ ಕರ್ಕೊಂಡ್ ಹೊಂಟಾನ. ಜಾಡಿ ಸೋತ್ರ ನೋಡಿ ಹೆಂಗ್ ಓಡೋದ. ಹಲೋ, ಹಾ ಇಲ್ಲಪ್ಪ, ಉಡಾರ್ ಸುಮ್ಮ ಗಂಟು ಬಿದ್ದಿದ್ದ ಜಾಡಿ ಸೋತ್ ಕಳ್ಸ್ಯಾನ ಅವನ. ಬಂದ್ ತಡಿ ಮನಿಗೆ, ನಾನು ಬರ್ತಾನೆ ಸದ್ಯ. ಹಾ ಬನ್ನಿ ಬನ್ನಿ. ಹಾ ಮಗ ಎದಕ್ ಕರ್ದಾನ ಅನ್ನೋದು ಹಿಂದಾಡಿ ಗೊತ್ತಾತ, ಅದಕ್ಕೆ ಒಂದ್ ಜಾಡಿ ಸೋತ್ ಕಳ್ಸೀನಿ. ಹ್ಮ್ ಬರ್ಲಿ ತಗೋ, ಆಮ್ಯಾಗ ಹೇಳ್ತಾನ.
ಹ್ಮ್ ಊರ್ ತುಂಬಾ ಯಾರನ್ ಕೇಳಿದ್ರು ನಾನು hotspot ಕನೆಕ್ಟ್ ಮಾಡಲ್ಲಪ್ಪ ನನಗ. ಅಂತ ಏನ್ ಆಕತ್ತು ಮರ, ನಾ ಫೋನ್ ಯೂಸ್ ಏನ್ ಮಾಡ್ತೇನೆ, ವಿಡಿಯೋ ಅಷ್ಟು ನೋಡ್ತಾನಪ್ಪ ನಾ. hotspot ಕನೆಕ್ಟ್ ಮಾಡಕ್ ಇಷ್ಟ ಇದು. ನಾನು ವಿಚಾರ ಮಾಡ್ಕೊಂಡ್ರೆ ಆತ್ ಬಿಡು. ಏನ್ ಮಾಡ್ತಿ ಧನ್ಯವಾದ.